ಎಲ್ರಿಗೂ ನಮಸ್ಕಾರ. ಖುಷಿ ರವಿ ಬಗ್ಗೆ ನನಗೆ ಯಾವಾಗಲೂ ತುಂಬ ಹೆಮ್ಮೆ. ನೀವು ನೋಡ್ದಂಗೆ ಅಯ್ಯನ ಮನೆ ನೋಡಿರ್ಬೋದು. ಆ್ಯಂಡ್ ಅವಳು ಚೂಸ್ ಮಾಡೋ ರೋಲ್ಸು ಕೂಡ ತುಂಬ ವಿಭಿನ್ನವಾಗಿರುತ್ತೆ ಒಂದಕ್ಕಿಂತ ಒಂದು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಅವಳು. ತೆರೆ ಮೇಲೆ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಆ್ಯಂಡ್ ತುಂಬ ಚೆನ್ನಾಗಿ ಅಭಿನಯ ಮಾಡ್ತಾಳೆ. And I always wish her well. ನೀನು ಮಧ್ಯೆ ಮಾತಾಡ್ತೀಯಾ? ಇಲ್ಲ, ಫಸ್ಟ್ ಮುಗಿಸ್ಬಿಡ್ಲ? ಓಕೆ. ತೇಜಸ್ವಿನಿ ಶರ್ಮಾ ಅವರು ತುಂಬ ಚೆನ್ನಾಗಿ ಕಾಣಿಸ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಕೂಡ. ಐಶ್ವರ್ಯ ಅವ್ರಿಗೆ ನಾನು ಅಪ್ರಿಷಿಯೇಟ್ ಮಾಡಬೇಕು. ಅವರು ಇವರು ಮೂರು ಜನ ಆರ್ಟಿಸ್ಟ್ಗೂ ಕಾಸ್ಟ್ಯೂಮ್ಸ್ ಮಾಡಿದ್ದಾರೆ. ಆ್ಯಂಡ್ ಲಿಖಿತ್ ಶೆಟ್ಟಿ ಅವರು ಒಳ್ಳೆ ಪರ್ಫಾರ್ಮರ್ ಆ್ಯಂಡ್ ನನ್ನ ಒಳ್ಳೆ ಫ್ರೆಂಡ್ ಕೂಡ. ಅವ್ರಿಗೆ ತುಂಬ ಒಳ್ಳೇದಾಗಬೇಕು ಈ ಸಿನಿಮಾದಿಂದ. ಆ್ಯಂಡ್ ಅಷ್ಟೇ. Thank you so much.
ಎಂಟರ್ಟೈನ್ಮೆಂಟ್ನ full meals ತಿಂದಂಗೆ ಆಗಿದೆ. ಆ ಫುಲ್ ಮೀಲ್ಸಲ್ಲಿ ಎಲ್ಲನೂ ಇತ್ತು. ಉಪ್ಪಿನಕಾಯಿ ಥರ ಒಂದು ಸ್ವಲ್ಪ ಫೈಟಿಂಗ್ ಇದ್ದರೆ, ಅನ್ನದ ಥರ ತುಂಬ ಪ್ರೀತಿ ಇತ್ತು, ಪಾಯಸದ ಥರ ನಗು ಇತ್ತು. ಸೊ ಒಂದು ಫುಲ್ ಮೀಲ್ ತಿಂದಂಗೆ ಆಗ್ತಾಯಿದೆ. ಮೂರು ಜನ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಮೂರು ಜನ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ ಓವರ್ ಆಲ್ ಕನ್ನಡ ಸಿನಿಮಾದಲ್ಲಿ ಲವ್ ಸ್ಟೋರೀಸ್ ಸ್ವಲ್ಪ ಕಡಿಮೆ ಆಗ್ತಿತ್ತು ಅನ್ನಿಸ್ದಂಗೆ ಫುಲ್ ಮೀಲ್ಸ್ ಆ ಒಂದು ಕೊರತೆನ ಕಡಿಮೆ ಮಾಡಿದೆ ಅಂತ ಅನ್ನಿಸ್ತು. ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾ ನೋಡಿ, ಈ ತಂಡನ ಎನ್ಕರೇಜ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
Hi, ಎಲ್ಲರಿಗೂ ನಮಸ್ಕಾರ. ಲಿಖಿತ್ ಅವರೊಟ್ಟಿಗೆ ಎರಡು ಸಿನಿಮಾ ಮಾಡಿದ್ದೀನಿ, ಬಟ್ ನಾನು ಎರಡು ಸಿನಿಮಾನು ಬೀಟ್ ಮಾಡೋ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ ಈ ಸಿನಿಮಾಲಿ. ಫಸ್ಟ್ ಫ್ರೇಮಿಂದನೂ ನನಗೆ ತುಂಬಾ ಖುಷಿ ಆಯಿತು. ಅಂದರೆ ಅಷ್ಟು ಎಫರ್ಟ್ ಹಾಕಿ ಪ್ರೊಡ್ಯೂಸರ್ ಬೇರೆ ಆಗಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾ ಪ್ರೊಡ್ಯೂಸ್ ಮಾಡಲಿ, ದೇವರು ಆ ಶಕ್ತಿ ಕೊಡಲಿ. ಫುಲ್ ಮೀಲ್ಸ್ ಅವ್ರು ಹೇಳ್ದಂಗೆ ಖಂಡಿತ ಫುಲ್ ಮೀಲ್ಸ್ ತಿಂದಂಗೆ ಆಯಿತು. ನಮ್ಮಿಬ್ಬರು ಗಾರ್ಜಿಯಸ್ ಗರ್ಲ್ಸ್ ತೇಜಸ್ವಿನಿ ಆ್ಯಂಡ್ ಖುಷಿ ರವಿ ಅವರು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಂದರೆ, ರಿಯಲಿ ಆ ಕ್ಯಾರೆಕ್ಟರ್ನ ಇದು ಮಾಡಿದ್ದಾರೆ. They've lived it. And also ನಾನು ಬರೋಕ್ಕೂ ಮುಂಚೆ ಸುಮಾರು ಫೋಟೋಗ್ರಾಫರ್ಸ್ದು ಒಂದಿಷ್ಟು FIR ಟ್ರೋಲ್ಸ್ದೆಲ್ಲ ನೋಡ್ತಾ ಇದ್ದೆ. I think ನೀವೆಲ್ಲರೂ ಸಿನಿಮಾ ಬಂದು ನೋಡಬೇಕು, because ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಲ್ಲರ ವೆಡ್ಡಿಂಗಲ್ಲೂ ಫೋಟೋಗ್ರಫಿ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಈ ಇಡೀ ಸಿನಿಮಾಗೇ ಅದು ಒಂದು I think ಒಂದು ಶಕ್ತಿಯಾಗಿ ನಿಂತಿದೆ. ಸೊ ಎಲ್ಲರೂ ತಪ್ಪದೆ ಸಿನಿಮಾ ಬಂದು ನೋಡಿ. ಆ್ಯಂಡ್ ನಾನು ಅದನ್ನೇ ಖುಷಿ ಅವ್ರಿಗೂ ಹೇಳ್ತಾ ಇದ್ದೆ. ಅವರು ದಿಯಾ ಸಿನಿಮಾದಲ್ಲಿ ಎಲ್ಲ ಸಿನಿಮಾದಲ್ಲೂ ನೋಡಿದಾಗ ಸ್ವಲ್ಪ ಸ್ಯಾಡ್ ಆಗಿರ್ತಾಯಿದ್ರು. ಈ ಸತಿ ಫಸ್ಟ್ ಟೈಮ್ ಅವರು ಬೇರೆ ಅವತಾರದಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಯಿತು ಫಸ್ಟ್ ಹಾಫಲ್ಲಿ. ಆ್ಯಂಡ್ ಆಲ್ಸೋ ತೇಜಸ್ವಿನಿಗೆ ಹೇಳ್ತಾ ಇದ್ದೆ, ಫಸ್ಟು ಸಿನಿಮಾಲಿ ಹೀರೋನ್ ತ್ಯಾಗ ಮಾಡೋದಾಗಲೇ ಜಾಸ್ತಿ ಸಿನಿಮಾಲಿ ಹೀರೋಗಳು ಸಿಗೋದು, ನಂದು ಹಂಗೆ ಆಗಿದ್ದು. ಸೊ ಜರ್ನಿಗೆ all the very best. And ಎಲ್ಲರೂ ತಪ್ಪದೆ ಫುಲ್ ಮೀಲ್ ಸಿನಿಮಾನ ನೋಡಿ. ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಬರ್ತಾ ಇದೆ ಆ್ಯಂಡ್ ತುಂಬ ಒಳ್ಳೆ ಫೀಲಿಂಗ್ಸ್ ಆಗ್ತಾ ಇದೆ. ಎಲ್ಲರೂ ಕನ್ನಡ ಸಿನಿಮಾನ ನೋಡಿ. ಆ್ಯಂಡ್ ಆಲ್ಸೋ ನಮ್ಮ ಮೆರಿಂಡಾ ಅವ್ರು ಇಲ್ಲಿದ್ದಾರೆ. ಓ ಅಲ್ಲ ಸರ್, ಬನ್ನಿ ಸರ್.
ಎಲ್ಲರಿಗೂ ಮೆರಿಂಡಾ ಥರನೇ ಫ್ರೆಂಡ್ಸ್ ಸಿಗಲಿ ಅಂತಲೇ ಅನಿಸುತ್ತೆ ಈ ಸಿನಿಮಾ ನೋಡಿದಾಗ. ಅಷ್ಟು ಸಪೋರ್ಟಿವ್ ಆಗಿ ಅಷ್ಟು ಚೆನ್ನಾಗಿದ್ದಾರೆ. ಆ್ಯಂಡ್ ಆಲ್ಸೋ ರಿವ್ಯೂಸಲ್ಲಿ ಸಿನಿಮಾ ನೋಡಬೇಕಾದ್ರೆ ಎಲ್ಲರೂ ಮೆರಿಂಡಾ ಅಂತ ಕೂಗ್ತಾ ಇದ್ರು. I think ಆ ಥರ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋ ಥರ actor Vijay sir. And also you look really, really, really handsome in the film. Congratulations to you too. ನಾನು ಸಿನಿಮಾಲ್ ಅದೇ ಅನ್ಕೋತಾ ಇದ್ದೆ, ಎಷ್ಟು ಕಾಸ್ಟಿಂಗಿಂದ ಹಿಡಿದು ಎಲ್ಲದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ವಿನಾಯಕ್ ಸರ್. ಕಂಗ್ರ್ಯಾಚುಲೇಷನ್ಸ್, ಒಂದೊಳ್ಳೆ ಸಿನಿಮಾನ ಪುಲ್ ಆಫ್ ಮಾಡಿದ್ದೀರಾ. ದಯವಿಟ್ಟು ಎಲ್ಲರೂ ಕನ್ನಡಿಗರು ಕನ್ನಡ ಸಿನಿಮಾನ ನೋಡಿ. ಇದ್ರ ಜೊತೆ ಇನ್ನೂ ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳು ರಿಲೀಸ್ ಆಗಿದೆ. ಎಲ್ಲದಕ್ಕೂ ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. And all the very best. Thank you so much.
Hi, ಎಲ್ರಿಗೂ ನಮಸ್ಕಾರ. ಫುಲ್ ಮೀಲ್ಸ್ ಸಿನಿಮಾ ಇವಾಗಲೇ ನೋಡಿದ್ವಿ. ಫಸ್ಟ್ ಹಾಫಲ್ಲಿ ಎಷ್ಟು ನಗ್ಸಿದ್ರು, I think second ಹಾಫಲ್ಲಿ ಅಷ್ಟೇ you guys made us very emotional. And main thing ಏನು ನೋಟಿಸ್ ಮಾಡಿದೆ ಅಂದರೆ, three extremely good looking people on screen. ಮೂರು ಜನನೂ ಎಷ್ಟು ಸಖತ್ತಾಗಿ ಕಾಣ್ತಿದ್ದಾರೆ. ಆ್ಯಂಡ್ ಎಲ್ಲರೂ ಹೇಳ್ದಂಗೆ ಖುಷಿ ಅವ್ರನ್ನ ಅವ್ರದ್ದು ಬೇರೆ ಡಿಫ್ರೆಂಟ್ ಶೇಡ್ ನೋಡೋಕ್ಕೆ ಸಿಕ್ತು. ಬೇರೆ ಅವ್ರ ಸಿನಿಮಾ ಮಾಡಿರೋದ್ರಿಂದ ಇದು ಕಂಪ್ಲೀಟ್ ಚೇಂಜ್ ಆಗಿದೆ. ಆ್ಯಂಡ್ ತೇಜಸ್ವಿನಿ ಅವರೇ, <laughs> ನನ್ನ ವೆರಿ ತುಂಬ ಕ್ಲೋಸ್ ಫ್ರೆಂಡ್ ಅವರು, ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಸ್ಕ್ರೀನಲ್ಲಿ. ಆ್ಯಂಡ್ ಪ್ರೀತಿಗೆ ರಿಯಲ್ ಲೈಫಲ್ಲಿ ಅಟ್ಲೀಸ್ಟ್ ತುಂಬ ವೆರಿ ಗುಡ್ ಪ್ರೀತಿ ಸಿಗಲಿ ಅಂತ ಆಡಿಯನ್ಸಿಂದಾನು, ಅದರ್ವೈಸ್ ಆಲ್ಸೋ. ಆ್ಯಂಡ್ ಲಿಖಿತ್ ಅವರೇ, ನೀವು ತುಂಬ ಚೆನ್ನಾಗಿ ಮಾಡ್ತೀರಾ, ತುಂಬ ಚೆನ್ನಾಗಿ ಕಾಣ್ತೀರಾ. ಆ್ಯಂಡ್ ಫೈಟ್ ಕೂಡ ತುಂಬ ಚೆನ್ನಾಗಿ ಮಾಡ್ತೀರಾ. The movie has come out really well and ತುಂಬ ಎಂಟರ್ಟೈನಿಂಗ್ ಆಗಿದೆ. ಸೊ ಎಲ್ಲರೂ ಪ್ಲೀಸ್ ಬನ್ನಿ, ಮಿಸ್ ಮಾಡಬೇಡಿ. It's paisa vasool film. So yeah, you all will enjoy it a lot. Thank you.
So ಇವಾಗ ತಾನೇ ಒಂದು ಬೆಂಗಳೂರು ಪ್ರೀಮಿಯರ್ ಮುಗೀತು ನಮ್ಮದು. We are quite emotional. 2.5 ವರ್ಷದ ಜರ್ನಿ ಇದು. ತುಂಬ ಅಂದರೆ ತುಂಬ ಇಷ್ಟಪಟ್ಟು ಕನ್ವಿಕ್ಷನ್ನಿಂದ ಆ್ಯಂಡ್ ಲಿಖಿತ್ ಆಲ್ಸೋ ಒಂಥರ ಕಾರ್ಪೊರೇಟ್ ಸ್ಟೈಲಲ್ಲಿ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಯಾವತ್ತೂ ಅವರು ನಮಗೆ ಬೇಜಾರು ಮಾಡೋದಾಗಿರ್ಬೋದು ಆ್ಯಂಡ್ ನನ್ನ ತೇಜುನ ಬೇರೆ ಬೇರೆ ಥರ ನೋಡೋದಾಗಿರ್ಬೋದು, ಯಾವತ್ತೂ ಈ ಥರ ಮಾಡಿಲ್ಲ. Thank you. ಈ ರಿಸಲ್ಟ್ಸ್ ನೋಡಿಬಿಟ್ಟು ನಿಜವಾಗ್ಲೂ ಇಷ್ಟು ಖುಷಿ ಆಯಿತು. ಆ್ಯಂಡ್ ದಯವಿಟ್ಟು ಸ್ಪ್ರೆಡ್ ಮಾಡಿ ವರ್ಡ್ನ. Word of mouth is very very important for us. Cinema ಚೆನ್ನಾಗಿದೆ ಅಂತ ಎಲ್ಲರೂ ಇಷ್ಟಪಟ್ಟಿದ್ದೀರಾ. ಇನ್ನೇನು ಹೇಳೋಕ್ಕೆ ಇಷ್ಟ ನನಗೆ ಬಾಯಿ ಹೊಡ್ತಿಲ್ಲ. ನಮ್ಮನೆ ಮಗುನ ನಿಮ್ಮ ಮಡ್ಲಲ್ಲಿ ಹಾಕಿದ್ದೀವಿ, ದಯವಿಟ್ಟು ಪ್ಲೀಸ್ ಚೆನ್ನಾಗೆ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. Thank you so much ಬಂದಿದ್ದಕ್ಕೆ. ಆ್ಯಂಡ್ ಅವ್ರು ಹೇಳ್ದಾಗೆ ಲಿಖಿತ್ ಅವರು ತುಂಬಾ ಡಿಸಿಪ್ಲಿನ್ಡ್ ಆಗಿ, ಒಳ್ಳೆ ಪ್ರೊಫೆಷನಲ್ ಆಗಿ ಈ ಸಿನಿಮಾನ ಮಾಡಿದ್ದಾರೆ. ಆ್ಯಂಡ್ ಖುಷಿಯವರಾಗಲಿ, ನಮ್ಮ ಇಡೀ ಕಾಂಬಿನೇಷನ್ ಎಲ್ಲ ಕೋಸ್ಟಾರ್ಸ್ ಯಾರೆಲ್ಲ ಇದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ಆ್ಯಕ್ಚುಲಿ ಒಬ್ಬರು ಪ್ರೊಡ್ಯೂಸರ್ ಮುಂದೆ ಬಂದು ರಿಸ್ಕ್ ತೊಗೊಂಡು ಇಷ್ಟು ಆರ್ಟಿಸ್ಟ್ಗಳಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಒಂದು ಕೆಲವೊಂದು ಸಣ್ಣ ಕಂಪ್ಲೇಂಟ್ಸಿಂದ, which is not true, ಅದರಿಂದ ನಮ್ಮ ಸಿನಿಮಾಗೇನು ಎಫೆಕ್ಟ್ ಆಗಬಾರ್ದು. ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ, ಅದರಲ್ಲಿ ಏನಿದೆ ಕಂಟೆಂಟ್ ಅಂತ ತಿಳ್ಕೊಳ್ಳಿ. ಆವಾಗ ಗೊತ್ತಾಗುತ್ತೆ ನಾವು ಏನಕ್ಕೆ ಏನು ಹೇಳ್ತಿದ್ದೀವಿ ಅಂತ. ಸಿನಿಮಾನ ಸಿನಿಮಾ ಥರ ಎಂಟರ್ಟೈನ್ಮೆಂಟ್ ಆಗಿ ನೋಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಂದು ಇಡೀ ಬಾಳೆ ಎಲೆಯಲ್ಲಿ ಇಡೀ ಪ್ಲ್ಯಾಟರ್ ಆಫ್ ಮೀಲ್ಸ್, ಭಾವನೆಗಳ ಫುಲ್ ಮೀಲ್ಸ್ನ ನಾವು ಹಾಕಿದ್ದೀವಿ. ಈಗ ಅದನ್ನ ಕಂಪ್ಲೀಟಾಗಿ ಸವಿದು ಟೇಸ್ಟ್ ಹೇಗಿದೆ ಅಂತ ನೀವೆಲ್ಲರೂ ಹೇಳಬೇಕು. Thank you so much. And ಪ್ರೀತಿಗೆ ನಿಮ್ಮೆಲ್ಲರ ಪ್ರೀತಿ ಇರಲಿ. Thank you.
ಖುಷಿ ಖುಷಿ ಅವರು ಬೇರೆ ಯಾರು?
ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಇಷ್ಟೊಂದು ತುಂಬ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ಫುಲ್ ಮೀಲ್ಸು ನಾವು ಯಾಕೆ ಫುಲ್ ಮೀಲ್ಸ್ ಅಂತ ಅಂದಾಗ ಬರೀ ಊಟ ಮಾತ್ರ ಜ್ಞಾಪನ ಬರುತ್ತೆ. ನಮಗೆ ಇವತ್ತು ಸಮೋಸ ಕೊಟ್ಬಿಟ್ಟು ಫುಲ್ ಮೀಲ್ಸ್ನ ತೋರಿಸಿದ್ರು, <laughs> ತುಂಬಾ ಚೆನ್ನಾಗಿತ್ತು. ಮತ್ತು ಆಮೇಲೆ ರೈಟಿಂಗ್, ಸ್ಕ್ರಿಪ್ಟಿಂಗ್ ಹೇಳ್ದಂಗೆ ಮೊದಲನೇ ದಿವಸದಿಂದ ಇಲ್ಲಿ ಲಾಸ್ಟ್ ತನಕನೂ ನಾನು ಇವ್ರ ಜೊತೆ ಇದ್ದೀನಿ. ಪ್ರತಿಯೊಂದು ಹೆಜ್ಜೆಲೂ ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದೆ. ಚೆನ್ನಾಗಿದೆ ಬ್ರದರ್, ಮಾಡಿ, ಸಖತ್ತಾಗಿದೆ, ಎಲ್ಲರೂ ಎಲ್ಲ ಕನ್ನಡ ಜನರು ನೋಡೇ ನೋಡ್ತಾರೆ ಈ ಥರ ಮೂವಿಗಳನ್ನ. ಒಂದು ಫ್ರೆಶ್ನೆಸ್ ಇರಬೇಕು, ಹ್ಯಾಪಿ ಎಂಡಿಂಗ್ ಇರಬೇಕು, ಆ ಥರ ಎಲ್ಲ ಇರಬೇಕು ಅಂತ ಹೇಳ್ತಾನೂ ಇದ್ದೆ. ಮತ್ತು ನೋಡೂ ಇದ್ದೆ, ತುಂಬಾ ಚೆನ್ನಾಗಿತ್ತು. ಆ್ಯಸ್ ಯೂಶುವಲ್ ನಾನು ಹೇಳ್ದಂಗೆ ಉಪ್ಪಿಂದ ಲಾಸ್ಟ್ ಮೊಸರನ್ನ ತನಕನೂ ಕ್ಲೀನಾಗಿ ಒಂಥರ ಬಾಳೆ ಎಲೆಯಲ್ಲಿ ಕ್ಲೀನಾಗಿ ಗೋಚ್ಕೊಂಡು ತಿಂತೀವಲ್ಲ, ನೆಕ್ಕೊಂಡು ತಿಂತೀವಲ್ಲ, ಆ ಥರ ಇದೆ. ಫಿಂಗರ್ ಲಿಕ್ಕಿಂಗ್ ಆಗಿದೆ. ಆ್ಯಂಡ್ ನೀವು ಹೇಳ್ತೀರಾ ಆಮೇಲೆ ಆಶಿಕ್ ಸೂಪರ್ ಆಗಿತ್ತು ಅಂತ.
Thank you. ಆಮೇಲೆ ಖುಷಿನ ಕಾಂಟ್ಯಾಕ್ಟ್ ಮಾಡಕ್ಕೆ ಹೆಲ್ಪ್ ಮಾಡಿದೆ.
ಸಿನಿಮಾ ಎಲ್ಲರಿಗೂ ನನ್ನ ಮೊದಲನೇ ಸಿನಿಮಾ ಇಷ್ಟ ಆಯಿತಾ? ಈ ಸಿನಿಮಾ ನನ್ನೊಬ್ಬನಿಂದ ಅಲ್ಲ, ಅಥವಾ ನಮ್ಮ ಇದಕ್ಕೆ ಮುಖ್ಯವಾಗಿ ಗುರುಕಿರಣ್ ಸರ್ರು, ಆಮೇಲೆ ಮನೋಹರ್ ಜೋಶಿ ಸರು. ಯಾಕಂದರೆ ನಾವು ಸಿನಿಮಾ ಬರೆಯಬೇಕಾದ್ರೇ ಫಸ್ಟ್ ಕತೆ ಒಪ್ಪಿದ್ದೆ ಅವರು, ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೆ ಅವರು. ಆಮೇಲೆ ಕತೆನ ತಗೊಂಡೋದ್ಮೇಲೆ ನಾನು ಹೇಳಿದ್ದೆ, ಸರ್ ಫಸ್ಟ್ ಹಾಫಲ್ಲಿ ಲಿಖಿತ್ ಸರ್ ಹೀರೋ, ಸೆಕೆಂಡ್ ಹಾಫಲ್ಲಿ ನೀವು ಹೀರೋ ಅಂತ ಹೇಳಿದ್ದೆ, <laughs> ನೀವೇ ಮಾಡಬೇಕು ಅಂತ ಹೇಳಿದ್ದೆ.
ಲಿಖಿತ್ ಸರ್ಗೆ 3 ಹೀರೋಯಿನ್ ಕೊಟ್ಟು ನನಗೆ ಬರೀ ಸ್ಟುಡಿಯೋದೊಳಗೆ ಕೂರಿಸಿದ್ರು.
ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸಿನಿಮಾನ. ಅಂದರೆ ನಾನು ಒಬ್ಬ ಹೊಸಬನಿಗೆ ಲೈಕ್ ಒಂದು ಒಳ್ಳೆ ಸ್ಟೇಜ್ ಹಾಕ್ಕೊಟ್ಟಿದ್ದಾರೆ. Thank you Likhith sir. ಒಬ್ಬ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಅಪ್ಪಂಗೆ 1,000 ರೂಪಾಯಿ ಕೇಳಿದ್ರೆ ಅದು ಕಾರಣ ಕೇಳ್ತಾರೆ, 1,000 ರೂಪಾಯಿ ಏನಕ್ಕೆ ಅಂತ. ಅದೇ ಥರ ಆದರೆ ಪ್ರೊಡ್ಯೂಸರು ನನ್ನ ನಂಬಿ ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿದ್ದಾರೆ. ಅವರಿಗೆ <laughs> ನನಗೆ ಕೇಳಿದೆ, ಬಟ್ ನನ್ನ ಎರಡನೇ ಭೇಟಿಗೇನೆ ನನ್ನ ಮೇಲೆ ಇಷ್ಟೊಂದು ಬಂಡವಾಳ ಹೂಡಿರೋಕ್ಕೆ thank you so much sir.
ನಾನು 1 ಲಕ್ಷ ಕಾರಣ ಕೇಳಿದ್ದೀನಿ, ಇವ್ರ ಹತ್ರನೇ ಪರ್ಚೇಸ್ ಮಾಡಿಸಿದ್ದೀನಿ.
ನನ್ನ ಕತೆ ನಂಬಿ, that's a power of one idea ಅಂತ.
ಗುರಣ.